ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ನಾನಿವತ್ತು ಈಸಿಯಾಗಿ ಮುದ್ದೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗುಂಡಗಿರೋ ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಥರ ಗುಂಡಗಿದ್ದು ಕೆಳಗಡೆ ಮಂದ ಇದ್ದರೆ ತುಂಬ ಚೆನ್ನಾಗಿ ಮುದ್ದೆ ಬರುತ್ತೆ. ನಾನಿಲ್ಲಿ ಒಂದು ಮೂರು ಮುದ್ದೆ ಮಾಡೋದನ್ನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ನಾನು ಈ ಲೋಟದಲ್ಲಿ ಮೂರು ಅಳತೆಯಷ್ಟು ನೀರು ಹಾಕ್ಕೊತೀನಿ. ಈ ಲೋಟದಲ್ಲಿ ಒಂದು ಲೋಟಕ್ಕೆ ಒಂದು ಮುದ್ದೆ ಆಗುತ್ತೆ. ಸೊ ನಾನಿಲ್ಲಿ ಮೂರು ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಈ ನೀರು ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು. ನಾವಿಲ್ಲಿ ರಾಗಿ ಗಂಜಿ ಮಾಡ್ಕೊತೀವಲ್ವ, ಹಾಗೆ ನಾನಿಲ್ಲಿ ಫಸ್ಟು ಗಂಜಿನ ಹಾಗೆ ಮಾಡ್ಕೊತಿದ್ದೀನಿ. ಈ ನೀರು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಬೇಕು, ಅಂದರೆ ಗುಳುಗುಳು ಕಾಯೋದು ಬೇಡ, ಸ್ವಲ್ಪ ಬಿಸಿಯಾಗಿದೆ ಅನ್ನೋ ಥರ ನೋಡ್ಕೋಬೇಕು ನಾವು. ಅಷ್ಟರಲ್ಲಿ ನಾನು ಇದಕ್ಕೆ ಉಪ್ಪು ಹಾಕ್ಕೋತೀನಿ. ಉಪ್ಪು ಏನಕ್ಕೆ ಹಾಕ್ತೀವಿ ಅಂದರೆ ಮುದ್ದೆ ಗಂಟಾಗಲ್ಲ ಅಂತ ಉಪ್ಪು ಹಾಕ್ತೀವಿ, ಮತ್ತು ಮುದ್ದೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಉಪ್ಪನ್ನು ಯೂಸ್ ಮಾಡ್ತಿದ್ದೀನಿ. ಈಗ ನೀರು ಕಾದಿದೆ ನೋಡಿ, ಈ ಥರ ಬೆಚ್ಚಗಿದೆ ಅನ್ನೋ ಟೈಮಲ್ಲಿ, ಸ್ವಲ್ಪ ಬೆಚ್ಚಗಿದೆ ಅನ್ನೋ ಟೈಮಲ್ಲಿ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಇದು ಗಂಟಿಲ್ದಂಗೆ ತಿರುಗಬೇಕು, ಅದಕ್ಕೆ ನಾನಿಲ್ಲಿ beeterನ ಯೂಸ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ಹಾಕೋದ್ರಿಂದ ಏನು ಬೆನಿಫಿಟ್ ಅಂತಂದರೆ ಮುದ್ದೆ ಗಂಟಾಗಲ್ಲ. ಈಗ ಸ್ವಲ್ಪ ಕುದ್ದ ಮೇಲೆ, ನೀರು ಚೆನ್ನಾಗಿ ಕಾದ ಮೇಲೆ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಮುದ್ದೆ ಗಂಟಾಗ್ಬಿಡುತ್ತೆ, ಮೀನ್ಸ್ ಗಂಜಿನೇ ಗಂಟಾದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾವು ಇನ್ನೂ ಸ್ವಲ್ಪ ಪ್ರೀ ಹೀಟ್ ಇದ್ದಂಗೆ, ಹೀಟ್ ಕಮ್ಮಿ ಇದ್ದಂಗೆ ನೀರಲ್ಲಿ ರಾಗಿ ಹಿಟ್ಟನ್ನು ಹಾಕಿದ್ರೆ, ನೀರಲ್ಲಿ ರಾಗಿ ಹಿಟ್ಟನ್ನು ಹಾಕಿದ್ರೆ ಗಂಟಿಲ್ಲದೆ ಅದು ಮಿಕ್ಸ್ ಆಗುತ್ತೆ. ಹಾಗಾಗಿ ನಾವು ಆ ಟೈಮಲ್ಲಿ ಹಾಕಬೇಕು. ಆ್ಯಂಡ್ ಹಾಗೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಈ ಥರ ಗಂಜಿ ಥರ ಆಗುತ್ತೆ. ಈಗ ನೋಡಿ, ಚೆನ್ನಾಗಿ ಗಂಜಿ ಪ್ರಿಪೇರ್ ಆಗ್ತಾಯಿದೆ. ಈ ಗಂಜಿ ಏನಂದರೆ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಕುದಿ ಬರಬೇಕು. ಈಗ ನೋಡಿ, ಸುತ್ತ ಕುದಿ ಬರ್ತಾಯಿದೆ. ನೋಡಿ, ಈ ಥರ ಚೆನ್ನಾಗಿ ಬಾಯ್ಲ್ ಆಗ್ತಾ ಬರಬೇಕು, ಕುದೀತಾ ಬರಬೇಕು. ಆಗ ನಿಮಗೆ ಚೆನ್ನಾಗಿ ಮುದ್ದೆ ಬೇಯುತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ ಅನ್ನೋ ಹಂತದಲ್ಲಿ ನಾನಿಲ್ಲಿ ಈ ಬೌಲಲ್ಲಿ ಮೂರು ಬೌಲಷ್ಟು ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕೋತೀನಿ. ಮೂರು ಗ್ಲಾಸ್ ನೀರಿಗೆ ಈ ಈ ಬೌಲಲ್ಲಿ ಮೂರು ಗ್ಲಾಸ್ ಮೂರು ಬೌಲಷ್ಟು ರಾಗಿ ಹಿಟ್ಟಿದ್ರೆ ಸಾಕು. ಉರಿನ ಕಮ್ಮಿ ಮಾ ಕಮ್ಮಿನಲ್ಲಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ತೀನಿ.
ಇಲ್ಲಿ ಈ ಥರ ಚೆನ್ನಾಗಿ ಕುದ್ದು ಬೇಯಬೇಕು. ಚೆನ್ನಾಗಿ ಮುದ್ದೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಬೇಕು. ಅದು ಎಷ್ಟು ಚೆನ್ನಾಗಿ ಬೇಯುತ್ತೋ ನಿಮಗೆ ಕೈಗೆ ಅಂಟದೇ ಇರೋ ಥರ ಮುದ್ದೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ, ಬರುತ್ತೆ. ಸೊ ಇದನ್ನು ನಾನು ಒಂದು ಹದಿನೈದು ನಿಮಿಷ ಬೇಯಿಸ್ತಾ ಇದ್ದೀನಿ. ಸ್ಲೋನಲ್ಲಿ ಇಟ್ಬಿಟ್ಟು ಬಿಟ್ಬಿಡಿ, ಅದ್ರ ಪಾಡಿಗೆ ಅದು ಬೇಯುತ್ತೆ. ಈಗ ನಾನು ಇದಕ್ಕೆ ಬೀಟರ್ನೇ ಯೂಸ್ ಮಾಡಿ ತಿರ್ಕೊತೀನಿ. ಯಾಕಂದರೆ beeter ಯೂಸ್ ಮಾಡೋದ್ರಿಂದ ಗಂಟಾಗಲ್ಲ. ನೀವು ಅದನ್ನು ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ನಿಮಗೆ ಕೋಲಲ್ಲಿ ತಿರ್ಗಕ್ಕೆ ಬರಲ್ಲ ಅಂತ ಅಂದರೆ ಬೀಟರಲ್ಲಿ ಆರಾಮಾಗಿ ನೀವು ಮುದ್ದೆನ ತಿರ್ಕೋಬೋದು. ಈಗ ಕೇಕೆಲ್ಲ ಮಿಕ್ಸ್ ಹೇಗೆ ಮಾಡ್ತೀರಾ, ಬೀಟ್ ಮಾಡ್ತೀರಲ್ಲ, ಅದೇ ಥರನೇ ಒಂದು ಹಿಕ್ಲನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ತಿರ್ಗೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ ನೀವು ಮುದ್ದೆನ ಗಂಟಿಲ್ಲದೆ ಮಾಡ್ಬೋದು. ಇದು ಒಂದು ಟೆಕ್ನಿಕ್ನ ಇಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಯೂಸ್ ಮಾಡಿ ಖಂಡಿತ ನಿಮ್ಮ ಮುದ್ದೆ ಒಂದು ಗಂಟಿಲ್ಲದೆ ಬರುತ್ತೆ. ಈಗ ನೋಡಿ, ಒಂದು ಹಿಕ್ಲ ಇಟ್ಕೊಂಡು ಈ ಥರ ಬೀಟರಲ್ಲಿ ಫಸ್ಟು ಚೆನ್ನಾಗಿ ನೀವು ಬೀಟ್ ಮಾಡ್ಕೊಳ್ಳಿ. ಈ ಬೀಟ್ ಮಾಡೋದ್ರಿಂದನೇ ನಿಮಗೆ ಗಂಟು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ. ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಅದಾದ ತಕ್ಷಣ ನಾನು ಇದನ್ನು ರಿಮೂವ್ ಮಾಡ್ತೀನಿ. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡ್ಕೊಂಡ್ಮೇಲೆ ನಾವು ಇದನ್ನು ತೆಗೆದುಬಿಡೋಣ. ಬೀಟ್ ಮಾಡ್ಕೊಂಡ ನಂತರ ನಾನಿಲ್ಲಿ ಹೊಂದಿಸ್ಕೊಳ್ಳೋಕ್ಕೆ ಅಂತ ಕೋಲಿಟ್ಕೊಂಡಿದ್ದೀನಿ. ಚೆನ್ನಾಗಿ ಹೊಂದಿಸ್ಕೋಬೇಕು, ಯಾಕಂದರೆ ಮೇಯ್ನ್ ಮುದ್ದೆನ ಈಕ್ವಲಾಗಿ ಹೊಂದಿಸ್ಕೊಂಡ್ರೇ ಮುದ್ದೆ ಎಲ್ಲೂ ಗಂಟಿಲ್ಲದೆ ಮತ್ತು ಎಲ್ಲೂ ಹಸಿಟ್ಟು ಇಲ್ಲದೆ ಬರುತ್ತೆ, ಮೀನ್ಸ್ ಪುಡಿ ಇಲ್ಲದೆ ಬರುತ್ತೆ. ಹಾಗಾಗಿ ಚೆನ್ನಾಗಿ ಹೊಂದಿಸ್ಕೋಬೇಕು ನಾವಿಲ್ಲಿ. ಇಲ್ಲಿ ನಾನು ಹಾಗಂಗೆ ಹೊಂದಿಸ್ಕೊಂಡು ಮುದ್ದೆನ ತೆಗ್ದಾಕ್ತೀನಿ. ಪ್ರತಿಯೊಂದು ಮುದ್ದೆ ತೆಗೆಯೋವಾಗಲೂ ಹೊಂದಿಸ್ಕೋಬೇಕು, ಮತ್ತು ಮುದ್ದೆ ತೆಗಿಬೇಕು. ಆಗ ಮುದ್ದೆ ಏನಾಗುತ್ತೆ ಅಂದರೆ ನೀಟಾಗಿ ಬರುತ್ತೆ, ಒಂದು ಕನ್ಸಿಸ್ಟೆನ್ಸಿನಲ್ಲಿ ರೌಂಡಾಗಿ ಬರುತ್ತೆ. ಈ ಥರ ಒಂದು ಮುದ್ದೆ ಕಟ್ಟೋ ಕೋಲಿದ್ದರೂ ಓಕೆ, ಇಲ್ಲ ಅಂದರೆ ನೀವು ಪ್ಲೇಟ್ ಇಲ್ಲಾಂದರೆ ಬೌಲಲ್ಲಿ ನೀವು ಮುದ್ದೆನ ಹಿಂಗೆ ರೌಂಡ್ ಥರ ಮಾಡ್ಕೋಬೋದು. ನೋಡಿ, ಪರ್ಫೆಕ್ಟ್ ಶೇಪ್ ಆ್ಯಂಡ್ ಪರ್ಫೆಕ್ಟ್ ಹದದಲ್ಲಿ ಈಗ ಮುದ್ದೆ ರೆಡಿಯಾಗಿದೆ.
ಇದನ್ನು ಉಪ್ಸಾರು ಜೊತೆ, ಮಟನ್ ಚಿಕನ್ ಸಾಂಬಾರು ಜೊತೆ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಒಂದು ಸಲ ನೀವು ಹೇಗಿತ್ತು ಮುದ್ದೆನ ಟ್ರೈ ಮಾಡಿ, ಈ ಥರ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.